ನೋಡಿ, ಇವತ್ತು ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀವಿ. ಕರ್ನಾಟಕ ಚಿಲ್ಲಿ ಚಿಕನ್ ಮಾಡುವ ವಿಧಾನ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀವಿ. ಅದಕ್ಕೆ ಚಿಕನು, ಅರಶಿನ ಪೌಡ್ರು, ಉಪ್ಪು, ಬೆಳ್ಳುಳ್ಳಿ ಶುಂಠಿ ಪೇಸ್ಟು, ಕಾರ್ನ್ಫ್ಲವರು, ಕೊತ್ತಂಬರಿ ಕಟ್ ಮಾಡ್ಕೊಂಡಿದ್ದೀವಿ, ಹಸಿಮೆಣಸಿನ್ಕಾಯಿ. ಬನ್ನಿ, ಇವಾಗ ಮಾಡೋದನ್ನ ತೋರಿಸ್ತೀವಿ. ಫಸ್ಟು ಎಣ್ಣೆ ಹಾಕೊಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕೊಬೇಕು. ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕೊಬೇಕು. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಕೊತ್ತಂಬರಿ ಹಾಕೊಬೇಕು. ಸ್ವಲ್ಪ ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದು ಕಪ್ಪಷ್ಟು ಚಿಕನ್ ಹಾಕಬೇಕು. ಇವಾಗ ಒಂದು ಸ್ವಲ್ಪ ಬೇಯಕ್ಕೆ ಬಿಡಬೇಕು, ಒಂದು ಹಾಫ್ ಆನ್ ಅವರು. ನೀರು ಹಾಕೊಬಾರ್ದು ಒಂಚೂರುವೆ.
ನೋಡಿ, ಕಾರ್ನ್ಫ್ಲೋರ್ನ ಈ ರೀತಿ ಕಲಿಸ್ಕೊಬೇಕು, ಅದನ್ನು ಹಾಕೊಬೇಕು. ಅವಾಗ ಗ್ರೇವಿ ಥರ ಆಗುತ್ತೆ. ಒಂದು 10 ನಿಮಿಷ ಬೇಯಕ್ಕೆ ಬಿಡಬೇಕು. ನೋಡಿ, ಈ ಥರ ಬೆಂದ್ಕೊತಾ ಇದೆ ಚಿಕನ್ ಎಲ್ಲ. ಈ ಗ್ರೇವಿ ಎಲ್ಲ ಡ್ರೈ ಆಗಬೇಕು. ಇನ್ನು ಒಂದು 10 ನಿಮಿಷ ಆಗಬೇಕಿದು. ನೋಡಿ, ಚಿಲ್ಲಿ ಚಿಕನ್ ಆಗಿದೆ ಇವಾಗ. ನೋಡಿ, ಕರ್ನಾಟಕ ಸ್ಟೈಲ್ ಚಿಲ್ಲಿ ಚಿಕನ್ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ನೋಡಿ, ಚಿಲ್ಲಿ ಚಿಕನ್ ರೆಡಿಯಾಗಿದೆ. ತುಂಬ ಸ್ಪೈಸಿ ಆಗಿರ್ತದೆ. ರುಚಿಕರವಾದ ಚಿಲ್ಲಿ ಚಿಕನ್ ಸವಿಯಲು ಸಿದ್ಧವಾಗಿದೆ. ಇದು ಕರ್ನಾಟಕ ಚಿಲ್ಲಿ ಚಿಕನ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.